ಸೂರ್ಯದೇವನ ವಂಶದ ಅಜೇಯ ಶೂರನಾಗಿ ಜನ್ಮತಾಳಿದ ಕರ್ಣನು ಜನ್ಮಕ್ಷಣದಲ್ಲಿಯೇ ತನ್ನ ತಾಯಿಯಿಂದ ತ್ಯಜಿಸಲ್ಪಟ್ಟನು. ಸರಳ ಚಾರಿಯೋಟರ ಮನೆಯ ಮಗನಾಗಿ ಬೆಳೆದ ಕರ್ಣ ತನ್ನ ಹೃದಯದಲ್ಲಿ ಅಜೇಯ ಯೋಧನಾಗುವ ಕನಸು ಹೊತ್ತಿದ್ದನು. ರಾಜಕೀಯ ಕ್ರೀಡಾಂಗಣದಲ್ಲಿ ಕರ್ಣನು ತನ್ನ ಧೈರ್ಯದಿಂದ ಅರ್ಜುನನಿಗೆ ಸವಾಲು ಹಾಕಿದನು. ಆದರೆ ಸಮಾಜವು ಅವನನ್ನು ಅತಿರೇಕದಿಂದ ನಿರಾಕರಿಸಿತು. ದುರ್ಯೋಧನನಲ್ಲಿ ಕರ್ಣನು ಸಹೋದರತ್ವವನ್ನು ಮತ್ತು ಗುರುತಿನ ಭರವಸೆಯನ್ನು ಕಂಡನು. ಅವರ ಸ್ನೇಹ ಚಿರಕಾಲಕ್ಕೂ ಅತೆಯಾಗಿತ್ತು. ಕೃಷ್ಣನು ಕರ್ಣನಿಗೆ ತನ್ನ ವಂಶವನ್ನು ಪಾಂಡವನೆಂಬ ಸತ್ಯವನ್ನು ಬಿಚ್ಚಿಟ್ಟಾಗಲೂ ಕರ್ಣನು ತನ್ನ ನಿಷ್ಠೆಯಿಂದ ಹಿಂದೆ ಸರಿಯಲಿಲ್ಲ. ಕುಂತಿ ಕೈಮುಗಿದು ಬೇಡಿಕೊಂಡರೂ ಕರ್ಣನು ತನ್ನ ಧರ್ಮವನ್ನು ನಿರಾಕರಿಸಲಿಲ್ಲ. ಕುರುಕ್ಷೇತ್ರದ ರಣಾಂಗಣದಲ್ಲಿ ತನ್ನ ರಥದ ಚಕ್ರವನ್ನು ಮಣ್ಣಿನಲ್ಲಿ ಸಿಕ್ಕಿಕೋ ಯುದ್ಧದ ಪ್ರಥಮ ಯೋಧನಾಗಿ ಕರ್ಣನು ಪರಲೋಕಕ್ಕೆ ಉದಯಿಸಿದನು. ಸೂರ್ಯದೇವನ ಕರ್ತೃಪೋಷಕನಾಗಿದ್ದ ಅವನ ಕತೆ ಶಾಶ್ವತ ಕೀರ್ತಿಯೊಂದಾಗಿದೆ.